ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi, I am Joshi. ಒಂದು ಕಾಯಿಲೆಯ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೇನೆ. ಇದು ಪ್ರಾಯಶಃ ಎಲ್ಲರಿಗೂ ಇರುವಂಥ ಕಾಯಿಲೆ ಇದು. ಈ ಕಾಯಿಲೆ ಹೆಸರು ಏನಪ್ಪ ಅಂತಂದರೆ ಒಳ್ಳೆಯವರೆನಿಸಿಕೊಳ್ಳುವಂಥ ಕಾಯಿಲೆ. ಏನು ಹಂಗಂದರೆ, ನಿಮಗೆ ಒಂದು ಫೋನ್ ಕರೆ ಬರುತ್ತೆ. ಫೋನನ್ನು ಸ್ವೀಕರಿಸುವಂಥ ಸ್ಥಿತಿಯಲ್ಲಿ ನೀವು ಇರೋದಿಲ್ಲ. ಒಂದು ಸ್ನಾನಕ್ಕೆ ಹೋಗಿರ್ತೀರಿ, ಟಾಯ್ಲೆಟ್ ಹೋಗಿರ್ತೀರಿ, ಇನ್ಯಾರ್ದೋ ಹತ್ರ ಮಾತಾಡ್ತಾ ಇರ್ತೀರಿ, ಯಾವುದೋ ಸಮಾರಂಭದಲ್ಲಿ ಕೂತಿರ್ತೀರಿ, ನಾಟಕವನ್ನು ನೋಡ್ತಾ ಇರ್ತೀರಿ, ಯಾವುದೋ ಒಂದು ಕೆಲಸದಲ್ಲಿ ನೀವು ನಿರತರಾಗಿರ್ತೀರಿ. ನಿಮಗೆ ಒಂದು ಕರೆ ಬರುತ್ತೆ, ಆ ಕರೆಯನ್ನು ಸ್ವೀಕರಿಸಲಿಕ್ಕೆ ಆಗಿರೋದಿಲ್ಲ. ಇದು ಸ್ವಾಭಾವಿಕ. ಆದರೆ ಅದಕ್ಕೆ ನೀವು ಪ್ರತಿಕ್ರಿಯಿಸುವ ರೀತಿ ಇದೆಯಲ್ಲ, ಅದು ಕಾಯಿಲೆ. ಏನು ಹಂಗಂದರೆ, ಕರೆ ಬಂತು, ಕರೆಯನ್ನು ನೀವು ಸ್ವೀಕರಿಸಿಲ್ಲ, ನಿಮ್ಮೊಳಗೊಂದು ಅಪರಾಧಿ ಪ್ರಜ್ಞೆ ಮನೆ ಮಾಡ್ತು. ಏನಂತ, ಇಂಥವರು ನನಗೆ ಕರೆ ಮಾಡಿದರು, ಅವರ ಕರೆಯನ್ನು ನಾನು ಸ್ವೀಕಾರ ಮಾಡಿಲ್ಲ, ಆದ್ದರಿಂದ ಅವರು ನನ್ನನ್ನು ತಪ್ಪು ತಿಳ್ಕೋತಾರೆ. ನಮ್ಮಲ್ಲಿ ಒಂದು ಚಡಪಡಿಕೆ ಶುರುವಾಗತ್ತೆ. ಮಾನಸಿಕವಾಗಿ ನಾವು ಬಳಲಿಕ್ಕೆ ಶುರು ಮಾಡ್ತೇವೆ, ಬಳಲೋದು. ಶಾರೀರಿಕವಾಗಿ ಸುಸ್ತಾಗಲಿಕ್ಕೆ ಶುರು ಮಾಡ್ತೀವಿ. ಎಲ್ಲಿಯವರೆಗೂ ಅಂದರೆ, ಎಲ್ಲಿಯವರೆಗೂ ನಾವು ಅವರಿಗೆ ಕರೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲವೋ ಅಲ್ಲಿಯವರೆಗೂ ನಮ್ಮಲ್ಲೊಂದು ಚಡಪಡಿಕೆ ನಿರಂತರವಾಗಿ ಒಳಗಡೆ ದಹಿಸ್ತಾ ಇರುತ್ತೆ, ಸುಡ್ತಾ ಇರುತ್ತೆ. ನಂತರ ಅವ್ರಿಗೆ ಕರೆ ಮಾಡ್ತೀವಿ. ಕರೆ ಮಾಡಿ ಮೊದಲನೇ ವರ್ಡ್ ಏನಪ್ಪ, ಮೊದಲನೇ ಶಬ್ದ ಏನಪ್ಪ ಅಂದರೆ, ಸಾರಿ, ನಾನು ನಿಮ್ಮನ್ನು ಫೋನ್ ನಿಮ್ಮ ಫೋನ್ ತೊಗೊಳಕ್ಕಾಗಲಿಲ್ಲ, ಈ ಕೆಲಸದಲ್ಲಿದ್ದೆ, ಇದು ಮಾಡ್ತಾಯಿದ್ದೆ, ಅದು ಮಾಡ್ತಾಯಿದ್ದೆ, ಇದು ಮಾಡ್ತಾಯಿದ್ದೆ, ಅದು ಮಾಡ್ತಾಯಿದ್ದೆ. ವಾಸ್ತವಿಕವಾಗಿ ಕರೆ ಮಾಡಿದ ವ್ಯಕ್ತಿ ಇದು ಯಾವುದನ್ನೂ ನಿರೀಕ್ಷೆ ಮಾಡಿರೋದಿಲ್ಲ. ನಾವು ಫೋನ್ ತೆಗೆದುಕೊಳ್ಳದೇ ಇರೋದು ಆತನಿಗೆ ಸಮಸ್ಯೆ ಆಗಿರೋದಿಲ್ಲ. ಆದರೆ ನಾವು ಅದನ್ನು ಆತ ಅಪಾರ್ಥ ಭಾವಿಸ್ಕೊಂಡ್ಬಿಟ್ಟಿರ್ತಾರೆ ಅಂತ ನಮಗೆ ನಾವೇ ಅಂದ್ಕೊಂಡ್ಬಿಟ್ಟಿರ್ತೇವೆ. ಯಾವುದೋ ಒಬ್ಬ ವ್ಯಕ್ತಿ ನಿಮಗೊಂದು ಕೆಲಸವನ್ನು ಹೇಳಿರ್ತಾರೆ, ಆ ಕೆಲಸವನ್ನು ನೀವು ನಿಭಾಯಿಸಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ನಿಮಗೆ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಕೊಂಡಿರುವುದರಿಂದ, ನಿರತರಾಗಿರುವುದರಿಂದ ಆ ಕೆಲಸವನ್ನು ಮಾಡಿರೋದಿಲ್ಲ. ನಿಮ್ಮ ಆದ್ಯತೆ ಬೇರೆ ಬೇರೆ ಆಗಿರ್ತವೆ, ಆ ಕೆಲಸ ನಿಭಾಯಿಸಲಿಕ್ಕೆ ಆಗಿಲ್ಲ. ಯಾವ ವ್ಯಕ್ತಿ ನಿಮಗೆ ಕೆಲಸವನ್ನು ವಹಿಸಿದ್ದಾರೋ ಅಥವಾ ಯಾವುದಾದ್ರೂ ಒಂದು ಸಲಹೆಯನ್ನು ಕೇಳಿದ್ದಾರೋ ಆ ವ್ಯಕ್ತಿ ನಿಮ್ಮ ಹಾಗೆ ಹತ್ತು ಜನರಿಗೆ ಅದೇ ಕೆಲಸವನ್ನು ವಹಿಸಿ ಪ್ರಯತ್ನ ಮಾಡ್ತಾ ಇರ್ತಾರೆ, ತಮ್ಮ ಕೆಲಸವನ್ನು ತಾವು ಮಾಡ್ತಾ ಇರ್ತಾರೆ. ನೀವು ಮಾತ್ರ ಯಾವ ರೀತಿ ನಿಮ್ಮನ್ನು ದ ದಹಿಸಿಕೊಳ್ತೀರಿ ಅಂದರೆ, ನಿಮಗೇ ಈ ಕೆಲಸವನ್ನು ಅವರು ಅಸೈನ್ ಮಾಡಿದ್ದಾರೆ, ಅದನ್ನು ಮಾಡದೆ ಹೋದರೆ ಭಾಳ ದೊಡ್ಡದಾದಂಥ ಅಪಾರ್ಥ ಆಗತ್ತೆ. ನಿಮ್ಮನ್ನು ತಪ್ಪು ತಿಳ್ಕೊತಾರೆ, ನೀವು ಒಳ್ಳೆಯ ವ್ಯಕ್ತಿ ಅಲ್ಲ ಅಂತ ಭಾವಿಸ್ತಾರೆ, ನಿಮ್ಮ ಬಗ್ಗೆ ಅನಾದ ಅನಗತ್ಯವಾದ ಅಪಾರ್ಥ ಅವರಲ್ಲಿ ಉಂಟಾಗತ್ತೆ. ಒಂದು ವೇಳೆ ಸಾಧ್ಯ ಆದರೆ ಯಾವ ವ್ಯಕ್ತಿ ಆ ಕೆಲಸವನ್ನು ಕೊಟ್ಟಿರ್ತಾರೋ ಅವ್ರಿಗಿಂತ ಹೆಚ್ಚು ಸಂತೋಷವನ್ನು ನೀವು ಪಟ್ಟಿರ್ತೀರ. ಆ ವಿಷಯ ಆ ವ್ಯಕ್ತಿ ಅದನ್ನು ಭಾಳ ಗಂಭೀರವಾಗಿ ಪರಿಗಣಿಸೋದೇ ಇಲ್ಲ ಮತ್ತು ನಿಮಗೆ ಯಾವುದೇ ಒಂದು ಕೃತಜ್ಞತೆಯನ್ನು ಕೂಡ ಆತ ಹೇಳೋದಿಲ್ಲ. ಆದರೆ ಸಮಾಜ ಯಾರಿಗೆ ಈ ಕಾಯಿಲೆ ಇದೆಯಲ್ಲ, ಅಂದರೆ ತನ್ನನ್ನು ತಾನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿಕೊಳ್ಳುವ, ಇತರರಿಗಾಗಿ ಬದುಕುವ, ಒಳ್ಳೆಯವನು ಎನಿಸಿಕೊಳ್ಳುವಂಥ ಕಾಯಿಲೆ ಇರುವ ಜನ ಇದೆಯಲ್ಲ, ಆ ಜನರನ್ನು ಸಮಾಜ ಎಷ್ಟು ಸಾಧ್ಯವೋ ಅಷ್ಟು ದುರುಪಯೋಗ ಪಡಿಸಿಕೊಳ್ಳುತ್ತದೆ. ತಮ್ಮಿಂದ ಆಗುವ ಕೆಲಸವನ್ನು ಕೂಡ ಇಂಥ ಜನರಿಂದ ಮಾಡಿಸಲಿಕ್ಕೆ ಪ್ರಯತ್ನವನ್ನು ಮಾಡುತ್ತದೆ. ಏಕೆಂದರೆ ಸಮಾಜ ನಿರ್ದಯಿಯಾಗಿರುತ್ತದೆ, ಸಮಾಜ ಕಠೋರವಾಗಿರುತ್ತದೆ, ಸಮಾಜ ಕ್ರೂರಿಯಾಗಿರುತ್ತದೆ, ಸಮಾಜ ಸ್ವಾರ್ಥಿಯಾಗಿರುತ್ತದೆ, ಸಮಾಜ ಸೆಲ್ಫ್ ಸೆಂಟರ್ಡ್ ಆಗಿರುತ್ತದೆ, ಸಮಾಜ ತನ್ನ ಏಳಿಗೆಗಾಗಿ ಪರಿತಪಿಸ್ತಾ ಇರ್ತದೆ. ಸಮಾಜ ಅಂದರೆ ಬೇರೆ ಯಾರೂ ಅಲ್ಲ, ನಮ್ಮ ಸುತ್ತಮುತ್ತಲು ಇರುವಂಥ ಜನ, ನಮ್ಮ ಸ್ನೇಹಿತರು, ನಮ್ಮ ಬಂಧು, ನಮ್ಮ ಬಳಗ, ನಮ್ಮ ಎಲ್ಲ ನಮ್ಮ ಆವೃತವಾಗಿರುವಂಥ ಜನ. ಇವರೆಲ್ಲರೂ ಕೂಡ ನೀವು ಅವೈಲೇಬಲ್ ಇದ್ದೀರಿ ಅಂತ ಗೊತ್ತಾದರೆ ನಿಮ್ಮನ್ನು ಬಳಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದಕ್ಕಿಂತ ಒಳ್ಳೆಯ ಶಬ್ದ ಅಂದರೆ ದುರ್ಬಳಕೆ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಿಮಗೆ ಉಗುರಿದ್ದಾಗ ಮಾತ್ರ ಅವರಿಗೆ ಬೆನ್ನು ತುರಿಕೆ ಶುರುವಾಗತ್ತೆ, ನಿಮಗೆ ಉಗುರಿಲ್ಲ ಅಂದರೆ ಅವ್ರ ಬೆನ್ನು ತುರಿಕೆ ಆಗೋದೇ ಇಲ್ಲ. ಕುದುರೆ ಕಂಡ ತಕ್ಷಣ ಕಾಲು ನೋವು ಬರುತ್ತೆ ಅಂತ ನಮ್ಮಲ್ಲಿ ಒಂದು ಮಾತಿದೆ. ನೀವು ಕುದುರೆಯಾಗಿ ಬಿಟ್ಟರೆ ನಿಮ್ಮ ಮೇಲೆ ಸವಾರಿ ಮಾಡಲಿಕ್ಕೆ ಜಗತ್ತು ಸಿದ್ಧರಾಗಿರುತ್ತೆ. ಈಗ ಕುದುರೆಯಾಗುವ ಅಥವಾ ಉಗುರಿರುವ ಜನರ ಮನಸ್ಥಿತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈ ಉಗುರಿರುವ ಜನರಿಗೆ ಯಾವಾಗಲೂ ಆಯಾಸ ಕಾಡ್ತಾ ಇರುತ್ತೆ, ಯಾವಾಗಲೂ ದಣಿವಾಗ್ತಾ ಇರುತ್ತೆ, ಯಾವಾಗಲೂ ಅಪರಾಧಿ ಪ್ರಜ್ಞೆ ಅವರನ್ನು ಕಾಡ್ತಾ ಇರುತ್ತೆ, ಯಾವಾಗಲೂ ಅವರಿಗೆ ಸಮಯದ ಕೊರತೆ ಇರುತ್ತೆ, ಯಾವಾಗಲೂ ಅವರು ತಮಗೆ ತಾವೇ ಸಮಯವನ್ನು ಕೊಡಲಾರದೆ ಆಯಾಸ ಪಡ್ತಾ ಇರ್ತಾರೆ, ದಣಿವಿನಿಂದ ಬಳಲ್ತಾ ಇರ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ತಮ್ಮೊಳಗೆ ತಾವು ನೋಡಿಕೊಳ್ಳುವಂಥ ಪರಿಪಾಠವನ್ನೇ ಬಿಟ್ಟುಬಿಟ್ಟಿರ್ತಾರೆ. ನನ್ನದೇನು ಅನ್ನುವಂಥ ಆಲೋಚನೆಯನ್ನು ತೊರೆದು ಇತರರಿಗಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಇತರರಿಗೆ ಮಾತ್ರ ಈತ ನಮಗಾಗಿ ಜೀವನ ಮಾಡ್ತಾ ಇದ್ದಾನೆ ಅಂತ ಅನ್ಕೊಳ್ಳೋದಿಲ್ಲ, ಈತ ಅವೈಲೇಬಲ್ ಇದ್ದಾನೆ, ಈತನನ್ನು ಬಳಸ್ಕೊಳ್ಳೋಣ ಅಂತ ಸಮಾಜ ಕಾಯ್ತಾ ಇರುತ್ತೆ. ಸ್ವಲ್ಪ ಕಹಿ ಗುಳಿಗೆ ಇದು. ಈ ರೀತಿಯದಾದಂಥ ಸಲಹೆಗಳನ್ನು, ಈ ರೀತಿಯಾದಂಥ ಉಪದೇಶವನ್ನು, ಈ ರೀತಿಯಾದಂಥ ಸಜೆಷನ್ಗಳನ್ನು ಬಹುಶಃ ಸಮಾಜದಲ್ಲಿ ಯಾರೂ ಕೊಡೋದಿಲ್ಲ. ಆದರೆ ನಾನು ಬದುಕಿನಲ್ಲಿ ಇದೇ ರೀತಿಯ ಜೀವನವನ್ನು ಮಾಡಿ ಉಪಕೃತರಲ್ಲದ ವಿಘ್ನವನ್ನುಂಟು ಮಾಡುವ ಕೃತಜ್ಞ ಜನರ ಮಧ್ಯೆ ಜೀವನವನ್ನು ಮಾಡಿ ಕಣ್ತೆರೆದು ಬದುಕನ್ನು ನೋಡುವಂಥ ಪರಿಪಾಠವನ್ನು ಇತ್ತೀಚೆಗೆ ಬೆಳೆಸಿಕೊಂಡಿರುವುದರಿಂದ ಮುಂದೆ ಬರುವ ಬದುಕನ್ನಾದರೂ ಉಜ್ವಲವನ್ನಾಗಿಸಿಕೊಳ್ಳಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಂಚಿಕೆಯನ್ನು ತಮಗಾಗಿ ರೂಪಿಸ್ತಾ ಇದ್ದೇನೆ. ಹಾಗಾದರೆ ನಾವು ಪರೋಪಕಾರಿ ಆಗಬಾರದಾ? ಈ ರೀತಿಯದಾದಂಥ ಬಾಲಿಶ ಪ್ರಶ್ನೆಗಳನ್ನು ಬಹಳಷ್ಟು ಜನ ನೀವು ನನಗೆ ಕೇಳಬಹುದು. ಜೀವನ ಬೇರೆ, ಸಿದ್ಧಾಂತ ಬೇರೆ. ಜೀವನದೊಳಗಡೆ ಸಿದ್ಧಾಂತ ಇರಬೇಕು. ಜೀವನವನ್ನ ಹುಲುಸಾಗಿಸಿಕೊಳ್ಳಲಿಕ್ಕೆ, ಸುಂದರವಾಗಿಸಿಕೊಳ್ಳಲಿಕ್ಕೆ, ದಿವ್ಯವಾಗಿಸಿಕೊಳ್ಳಲಿಕ್ಕೆ ನಾವು ಸಿದ್ಧಾಂತಗಳನ್ನು ಬಳಸಿಕೊಳ್ಳಬೇಕು. ನಿಮ್ಮ ಬದುಕನ್ನು ಎಷ್ಟರ ಮಟ್ಟಿಗೆ ಸವೆಸಬೇಕು ಎನ್ನುವಂಥ ಪರಿಜ್ಞಾನ ನಮಗಿರಬೇಕು. ಇದು ಆಯಾ ವ್ಯಕ್ತಿಗೆ ಸಂಬಂಧಪಟ್ಟ ವಿಚಾರ. ಇದನ್ನು ನಿಮ್ಮ ನಿಮ್ಮ ಅಳತೆಗೋಲಿನಲ್ಲಿ ತಕಡಿಯಲ್ಲಿ ಹಿಡಿದು ನೀವು ನೋಡಬೇಕಾದದ್ದು, ಯಾರಿಗೆ ಎಷ್ಟು ಸಮಯವನ್ನು ಕೊಡಬೇಕು. ಒಂದು ವಿಷಯವನ್ನು ನೆನಪಿಟ್ಕೊಳ್ಳಿ, ದೇವರು ಕಲ್ಲಾಗಿದ್ದಾನೆ ಅಂತ ನಾವು ಆತನನ್ನು ಪೂಜೆ ಮಾಡ್ತಾ ಇದ್ದೀವಿ. ಆತ ಪ್ರತಿ ದಿವಸ ನಿಮ್ಮ ಮನೆಯ ಮುಂದೆ ಬಂದು ಜಾಗಟೆ ಹೊಡೆದರೆ ನೀವು ಭಿಕ್ಷೆಯನ್ನು ಹಾಕೋದಿಲ್ಲ. ಯೋ ದಿನ ಬರ್ತಾರೆ ಇವತ್ತು ಅದೇ ಕಾಟ ಅಂತ ಬೈಕೋತೀರಿ. ದೇವರು ಥಟ್ ಅಂತ ಪ್ರತ್ಯಕ್ಷನಾಗ್ಬಿಟ್ರೆ ದೇವರಿಗೆ ಬೆಲೆ ಇರೋದಿಲ್ಲ. ವರ್ಷಗಟ್ಟಲೆ ನೀವು ತಪಸ್ಸನ್ನು ಮಾಡಿ ನಿಮ್ಮ ದೇಹದಲ್ಲಿ ಒಂದು ಹುತ್ತು ಬೆ ಹುತ್ತ ಬೆಳೆದು, ವಲ್ಮೀಕ ಬೆಳೆದು, ಮಳೆ ಗಾಳಿ ಚಳಿ ಎಲ್ಲವನ್ನೂ ಸಹಿಸಿ ತದನಂತರ ಭಗವಂತ ಪ್ರತ್ಯಕ್ಷನಾದಾಗ ಆತನ ಅಮೂಲ್ಯತೆ ನಮಗೆ ಗೊತ್ತಾಗತ್ತೆ, ಆತನ ದಿವ್ಯತೆಯ ಅರ್ಥ ಆಗತ್ತೆ. ದೇವಸ್ಥಾನದ ಬಾಗಿಲಿಗೆ ಹೋಗಿ ನಿಮ್ಮ ಕಾರು ನಿಂತು ಎದುರುಗಡೆ ಯಾರದೇ ನಿರಾತಂಕವಾಗಿ ದೇವರ ದರ್ಶನ ಆಗಿಬಿಟ್ರೆ ನಿಮ್ಗೆ ಅದರ ಮಹತ್ವವೇ ಇರೋದಿಲ್ಲ. ಯಾವಾಗ ನೀವು ಏಳು ಮಲೆ ಬೆಟ್ಟವನ್ನು ಹತ್ತಿಕೊಂಡು ಅಲ್ಲಿಂದ ಶ್ರಮಿಸಿಕೊಂಡು ಬೆವರೊರೆಸಿಕೊಂಡು ದಿನಗಟ್ಟಲೆ ಕಾದು ಗರ್ಭಗುಡಿಗೆ ಹೋಗುವಾಗ ನಿಮ್ಮೊಳಗಡೆ ದೇವರ ದರ್ಶನ ಆದರೆ ಸಾಕು ಅನ್ನುವಂಥ ತಹತಹಿಕೆ ಶುರುವಾಗತ್ತಲ್ಲ, ಆವಾಗ ದೇವರು ನಿಮಗೆ ವಿರಾಜಮಾನನಾಗಿ ಕಾಣಿಸುತ್ತಾನೆ, ದಿವ್ಯವಾಗಿ ಕಾಣಿಸುತ್ತಾನೆ. ಆತನ ದರ್ಶನದಿಂದ ಪಾವನರಾದಿರಿ ಅನ್ನುವಂಥ ಭಾವನೆ ಬರುತ್ತೆ. ಬದುಕಿನಲ್ಲಿಯೂ ಅಷ್ಟೇ ಸ್ವಾಮಿ, ಬದುಕಿನಲ್ಲಿ ಸಹಜವಾಗಿ ಸುಲಭವಾಗಿ ಕೇಳಿ ಕೇಳಿದಾಗ ದೊರಕಿಬಿಟ್ರೆ ಆ ವ್ಯಕ್ತಿಗೆ ಬೆಲೆ ಇರೋದಿಲ್ಲ. ಆತನಷ್ಟು ಅಗ್ಗ ಬೇರೆ ಯಾರೂ ಇಲ್ಲವೇ ಇಲ್ಲ. ಊರಲ್ಲಿ ಸಹಾಯ ಮಾಡೋ ವ್ಯಕ್ತಿ ಅಣ್ಣ, ಆತನ ಹೆಂಡತಿ ಅತಿಗೆ ಅಂತ ಒಂದು ಮಾತಿದೆ. ಅಣ್ಣ ಅಣ್ಣ ಸ್ವಲ್ಪ ನಮಗೆ ಸೌದೆ ಒಡೆದು ಕೊಟ್ಬಿಡಿ ಅಣ್ಣ, ಪುರುಸೊತ್ತಾಗಿದ್ದೀರಲ್ಲ. ಅತಿಗೆ ಇವತ್ತು ನಮ್ಮ ಮನೇಲಿ ಯಾರಿಲ್ಲ, ಸ್ವಲ್ಪ ಅಡುಗೆ ಮಾಡಿ ಹಾಕೋಕ್ಕಾಗತ್ತ ನಿಮ್ಮ ಕಡೆ? ಅಣ್ಣ ಇವತ್ತೊಂದು ಸ್ವಲ್ಪ ಬ್ಯಾಂಕಿಗೆ ಹೋಗ್ಬೇಕಾಯ್ತು, ಅದೊಂದು ಪಾಸ್ಬುಕ್ ಬರ್ಸ್ಕೊಂಬರ್ಬೇಕು, ಯಾರಿಲ್ಲ ನಮ್ಮ ಮನೇಲಿ ಮಕ್ಕಳು, ಮಕ್ಕಳೆಲ್ಲ ಅಮೇರಿಕಾ, ನ್ಯೂಯಾರ್ಕು, ಲಂಡನ್ನಲ್ಲಿದ್ದಾರೆ, ಒಂಚೂರು ಪಾಸ್ಬುಕ್ ಬರ್ಸ್ಕೊಂಬಂದ್ಬಿಡ್ತೀರಾ? ಅಣ್ಣ ಇವತ್ತು ನಮ್ಮದು ತೋಟದ ಕಡೆ ಹೋಗಿ ಬಂದುಬಿಡ್ತೀರಾ, ಇವತ್ತು ಕೆಲಸದವ್ರು ಭಾಳ ಬಂದಿದ್ದಾರಂತೆ, ನನಗೆ ಯಾಕೋ ಆಯಾಸ ಜ್ವರ ಬಂದಿದೆ, ಅತಿಗೆ ನೀವು ನಮ್ಮ ಅವ್ವ ಏನೋ ಆಸ್ಪತ್ರೆಗೆ ಹೋಗ್ಬೇಕಂತ ಚೂರು ಕರ್ಕೊಂಡು ಹೋಗೋಕ್ಕಾಗತ್ತಾ? ಈ ರೀತಿ ಬಳಸಿಕೊಳ್ಳಲಿಕ್ಕೆ ಸಮಾಜ ಸಿದ್ಧವಾಗಿರುತ್ತೆ. ನೀವು ಒಳ್ಳೆಯವರು ಅಂತ ಅನ್ಸ್ಕೊಳ್ಳಿಕ್ಕೆ, ನಿಮಗಿಂತ ಒಳ್ಳೆಯವರು ಯಾರಿಲ್ಲ ಅನ್ನುವಂಥ ಒಂದು ಪಟ್ಟವನ್ನು ಪಡೆಯಲಿಕ್ಕೆ ನೀವು ಇವರಿಗಾಗಿ ಶ್ರಮಿಸಬೇಕಾಗತ್ತೆ. ಆದರೆ ಇವರು ಯಾರೂ ಕೂಡ ನಿಮಗೆ ಕೃತಜ್ಞರಾಗಿರೋದಿಲ್ಲ. ನೀವಿರೋದೇ ಅವರಿಗೆ ಸಹಾಯ ಮಾಡಲಿಕ್ಕೆ ಅಂತ ಅವರು ಪರಿಭಾವಿಸ್ತಾರೆ. ಮತ್ತು ನೀವು ಸಹಾಯ ಮಾಡದೇ ಇದ್ದಾಗ ನಿಮ್ಮನ್ನು ಬೈಕೊಂಡು ತಿರ್ ತಿರುಗಾಡ್ತಾರೆ. ತೊಂಬತ್ತೊಂಬತ್ತು ಕೆಲಸಗಳನ್ನು ಅವರಿಗಾಗಿ ಮಾಡಿರ್ತೀರಿ, ಒಂದು ದಿವಸ ಅವ್ರ ಬಳಿ ಹೋಗ್ಲಿಕ್ಕಾಗೋದಿಲ್ಲ, ಅವತ್ತು ನಿಮ್ಮನ್ನು ಬೈಲಿಕ್ಕೆ ಶುರು ಮಾಡ್ತಾರೆ. ತೊಂಬತ್ತೊಂಬತ್ತು ಕೆಲಸಗಳನ್ನು ನೀವು ಮಾಡಿಕೊಟ್ಟದ್ದು ಅವ್ರಿಗೆಲ್ಲ ಮರ್ತು ಹೋಗ್ಬಿಡುತ್ತೆ. ಸಮಾಜ ಅಷ್ಟು ನಿರ್ದಯಿಯಾಗಿರುತ್ತದೆ. ಹಾಗಾದರೆ ಏನು ಮಾಡಬೇಕು? ನಿಮ್ಮೊಳಗೆ ನೀವು ಬದುಕುವುದನ್ನು ಕಲಿಯಬೇಕು. ನಿಮ್ಮನ್ನು ನೀವು ಹುಡುಕುವ ಪ್ರಯತ್ನವನ್ನು ಮಾಡಬೇಕು.
ನಿಮಗಾಗಿ ನೀವು ಬದುಕುವುದನ್ನು ಕಲಿಯಬೇಕು. ನಿಮ್ಮೊಳಗಿರುವಂಥ ನ್ಯೂನತೆಗಳು ಯಾವು ಸರಿಪಡಿಸ್ಕೊಳ್ಳೋದು ಯಾವುದನ್ನು ನೋಡಬೇಕು. ನೀವು ಸಬಲರಾಗಲಿಕ್ಕೆ, ನೀವು ಇನ್ನಷ್ಟು ಗಟ್ಟಿಯಾಗಲಿಕ್ಕೆ ಏನು ಮಾಡಬೇಕು ಅದರ ಆಲೋಚನೆ ಮಾಡಲಿಕ್ಕೆ ನಿಮಗೆ ಅಂತಶ್ಚಕ್ಷುಗಳು ಬರಬೇಕು, ಒಳಗಣ್ಣುಗಳು ಬರಬೇಕು. ಯಾವಾಗಲೂ ಹೊರಗಡೆ ಪ್ರಪಂಚವನ್ನು ನೋಡಿ, ಕನ್ನಡಿಯಲ್ಲಿ ನೋಡ್ತೀರಿ ನೀವು, ಮಸುಕು ಮಸುಕಾಗಿ ಕಾಣುತ್ತೆ. ಒಂದು ಸಲ ಕಿಟಕಿಯ ಗಾಜನ್ನು ಒರೆಸ್ರಿ, ಪರಿಶುಭ್ರವಾದಂಥ ಆಕಾಶ, ಪರಿಶುಭ್ರವಾದಂಥ ಜಗತ್ತು. ನಮ್ಮ ಕಣ್ಣ ಪರದೆ ಇದೆಯಲ್ಲ ಕನ್ನಡಿ, ಆ ರೆಟಿನಾಗಳು, ಅದ್ರ ಮೇಲೆ ಒಂದು ಮಸುಕು ಕೂತಿದೆ ಸ್ವಾಮಿ, ಧೂಳಿದೆ. ಆ ಧೂಳನ್ನು ನಾವು ಒರೆಸ್ಕೊಂಡೇ ಇಲ್ಲ. ಧೂಳು ಇತರರಿಗೆ ನಿರಂತರವಾಗಿ ದುಡಿತಾ ಇರು, ಇಲ್ಲ ಅಂದರೆ ನಿನ್ನನ್ನು ತಪ್ಪು ತಿಳ್ಕೊತಾರೆ ಜನ, ನೀನು ಒಳ್ಳೆಯವನಲ್ಲ ಅಂತಾರೆ, ನಿನ್ನ ಬಗ್ಗೆ ಇನ್ನಿಲ್ಲದ ಹಾಗೆ ನಿರ್ದಯವಾಗಿ ಮಾತಾಡ್ತಾರೆ. ಹಾಗೆ ಮಾತಾಡೋದ್ರಿಂದ ನೀನು ಬಚಾವಾಗಬೇಕು ಅಂದರೆ ಅವ್ರು ಹೇಳ್ದಂಗೆ ಓಡಾಡ್ಕೊಂಡಿರಬೇಕು. ಏಕೆಂದರೆ ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳ್ಬಿಟ್ಟಿದಾರಲ್ಲ, ಅದಕ್ಕೆ ಬೆಳಗಿಂದ ಸಂಜೆವರೆಗೂ ಜೀತ ಮಾಡಬೇಕು ಅಂತ ನಾವು ಮನಸ್ಸಿನಲ್ಲಿ ಅನ್ಕೊಂಡ್ಬಿಟ್ಟಿರ್ತೀವಿ. ಪ್ರತಿ ಹಂತದಲ್ಲಿಯೂ ಬದುಕಿನಲ್ಲಿ ಹೀಗಾಗತ್ತೆ. ನಾವು ಸಮಾಜವನ್ನು ಮಸುಕುಗಣ್ಣಿನಲ್ಲಿ ನೋಡ್ತೀವಿ, ಧೂಳು ಅಂಟ್ಕೊಂಡಿದೆ. ಆ ಧೂಳು ಒರೆಸಿದಾಗ ಏನು ಕಾಣುತ್ತೆ? ನಾವು ಕಾಣಿಸ್ಲಿಕ್ಕೆ ಶುರು ಮಾಡ್ತೀವಿ. ನಾವು ಸಂಬಂಧಗಳನ್ನು ಬಂಧ ಅಂತ ಭಾವಿಸ್ತೇವೆ. ನಮ್ಮನ್ನು ಬಿಟ್ಟು ಹೊರಟು ಹೋಗ್ತಾರೆ ಅಂತ ನಮಗೆ ಭಯ ಶುರು ಆಗತ್ತೆ, ಆತಂಕ ಕಾಡತ್ತೆ. ಬಿಟ್ಟು ಹೋಗುವ ವ್ಯಕ್ತಿ ಬಿಟ್ಟು ಹೋಗುವುದಾದರೆ ಬಿಟ್ಟು ಹೋಗಲಿ ಅನ್ನುವಂಥ ಮನಸ್ಥಿತಿಯನ್ನು ಯಾವಾಗ ನಾವು ಬೆಳೆಸಿಕೊಳ್ಳೋದಿಲ್ವೋ ಅಲ್ಲಿವರೆಗೂ ನಾವು ಆ ಕಪಿಮುಷ್ಟಿಯಲ್ಲಿ ಒದ್ದಾಡ್ತಾ ಇರ್ತೀವಿ. ಸ್ನೇಹಿತರಿರ್ತಾರೆ, ಗೆಳತಿಯರಿರ್ತಾರೆ. ನಾವು ಅದನ್ನು ಹೇಗೆ ತೆಗೆದುಕೊಳ್ತೀವಿ ಅಂದರೆ, ಅವ್ರ ಪಾಡಿಗೆ ಅವರಿದ್ದಾರೆ, ನಮ್ಮ ಪಾಡಿಗೆ ನಾವಿದ್ದೀವಿ, ನಮ್ಮ ಪುರ್ಸತ್ತಿದ್ದಾಗ ನಾವು ಸಿಗ್ತೀವಿ, ಅವ್ರ ಪುರ್ಸತ್ತಿದ್ದಾಗ ಅವ್ರು ಸಿಗ್ತಾರೆ ಅನ್ನುವಂಥ ಮನಸ್ಥಿತಿ ನಮ್ಮಲ್ಲಿರೋದೇ ಇಲ್ಲ. ನಾನು ಅವ್ರಿಗೋಸ್ಕರ ಇರೋದು, ಅವರು ನನಗೋಸ್ಕರ ಇರೋದು, ನಾನು ಅವ್ರಿಗೆ ಮಾಡದೆ ಹೋದರೆ ಹೇಗೆ ಅಂತ ನಾವೇ ತೀರ್ಮಾನ ಮಾಡೋದು. ಅವರು ನಮಗೆ ವಾಪಸ್ ಮಾಡದೆ ಹೋದಾಗ ನಾನು ಅವ್ರಿಗೋಸ್ಕರ ಅಷ್ಟು ಮಾಡಿದೆ, ಅವ್ರು ನನಗೆ ಮಾಡಲೇ ಇಲ್ಲ ಅಂತ ಅಪೇಕ್ಷೆ ಪಡೋದು, ಬೇಸರ ಪಟ್ಕೊಳ್ಳೋದು, ಇದು ಮನುಷ್ಯನ ಸ್ವಭಾವ. ನಾವು ಯಾರು ಏನೇ ಕೇಳಿದ್ರೂ ಕೊಡ್ಲಿಕ್ಕೆ ಸಿದ್ಧರಾಗ್ಬಿಡ್ತೀವಿ. ಅಷ್ಟು ಧಾರಾಳಿ, ಅಷ್ಟು ಉದಾರತೆ, ಅದು ಸಜ್ಜನಿಕೆ, ಅದು ಒಳ್ಳೆಯತನ, ಅದು ಸದ್ಗುಣ ಅನ್ನುವುದು ನಮ್ಮ ಸಂಸ್ಕಾರ. ಸಂಸ್ಕಾರ ಹೌದು. ಯಾವಾಗ ನಿಮ್ಮನ್ನು ನೀವು ಮಾರಿಕೊಳ್ಳುವ, ತ್ಯಾಗ ಮಾಡಿಕೊಳ್ಳುವ, ನಿಮ್ಮನ್ನು ನೀವು ದಹಿಸಿಕೊಳ್ಳುವ, ನಿಮ್ಮನ್ನು ನೀವು ನಿರ್ವಿಣ್ಣರಾಗಿಸಿಕೊಳ್ಳುವ, ನಿಮ್ಮನ್ನು ದಣಿವಾಗಿಸಿಕೊಳ್ಳುವ ಪ್ರಕ್ರಿಯೆ ಇದೆಯಲ್ಲ, ಇದು ಸಹಜವಾದ ಬದುಕಲ್ಲ. ನಿಮ್ಮತನವನ್ನು ನೋಡಿಕೊಂಡು ನಿಮ್ಮ ಬದುಕನ್ನು ನೀವು ಕಟ್ಟಿಕೊಂಡು ತದನಂತರ ನೀವು ಮಾಡುವ ಸದ್ಗುಣ ಇದೆಯಲ್ಲ, ನಿಮ್ಮ ಪರೋಪಕಾರ ಇದೆಯಲ್ಲ, ನೀವು ಎಲ್ಲವನ್ನೂ ತೊರೆದು ಎಲ್ಲವನ್ನೂ ಮಾಡಿಬಿಟ್ರಿ, ನಿಮ್ಗೆ ಅವರೂ ಮಾಡಲಿ ಅಂತ ಅಪೇಕ್ಷೆ ಶುರುವಾಗತ್ತೆ. ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಅವ್ರಿಗೆ ಆ ರೀತಿ ಆಲೋಚನೆ ಇಲ್ವಲ್ಲ. ಅವ್ರಿಗೆ ತೆಗೆದುಕೊಂಡು ಗೊತ್ತು, ತಮ್ಮ ಬದುಕನ್ನು ಕಟ್ಟಿಕೊಂಡು ಗೊತ್ತು, ನಿಮಗೆ ಮಾಡಿ ಅಭ್ಯಾಸ ಇಲ್ವಲ್ಲ. ಏನ್ರಿ ಅವ ಅಷ್ಟು ಜಿಪುಣ ಇದ್ದಾನೆ ಅಂತಾರೆ. ನಿಮ್ಗೆ ಜಿಪುಣ ಇರಬಾರ್ದ ಅಂತ ಅವನೇನು ಹೇಳಿಲ್ವಲ್ಲ. ನಿಮಗೆ ಜಿಪುಣತನ ಕಾಣೋದು ಆತನಿಗೆ ಮಿತವ್ಯಯವಾಗಿ ಕಾಣುತ್ತೆ. ನಿಮ್ಮ ಉದಾರತನ ಅವನಿಗೆ ಈತ ಸ್ಪೆಂಡ್ ಥ್ರಿಫ್ಟ್ ಅನ್ನುವಂಥ ಮನಸ್ಥಿತಿ ಆತನಿಗಿರುತ್ತೆ. ನಿಮ್ಮ ಉದಾರತೆಯನ್ನು ಆತ ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಯಾರು? ನಾವೇ ತಾನೇ.
ಇದು ಪ್ರತಿ ದಿವಸ ನಮ್ಮ ಬದುಕಿನಲ್ಲಿ, ಲೆಕ್ಕಾಚಾರದ ಬದುಕಿನ ಪ್ರತಿ ದಿವಸ ನಡೆಯುವಂಥ ಒಂದು ದೊಡ್ಡದಾದಂಥ ಸಂಘರ್ಷ. ಈ ಸಂಘರ್ಷದಲ್ಲಿ ನಾವು ನಿರಂತರವಾಗಿ ನರಳ್ತಾ ಇರ್ತೀವಿ. ಹಾಗಾದರೆ ಏನು ಮಾಡಬೇಕು? ಆಯಾಸ ಪಡಲಾರದೆ ಬದುಕುವುದನ್ನು ಕಲಿಯಬೇಕು. ನಮಗೆ ಎಲ್ಲವೂ ಬಂಧ, ತಂದೆ ಬಂಧ, ತಾಯಿ ಬಂಧ, ಸೋದರ ಬಂಧ, ಅತಿಗೆ ಬಂಧ, ಗೆಳೆಯ ಬಂಧ, ಎಲ್ಲವೂ ಬಂಧವೇ. ಬಂಧ ಅಂದರೆ ಕಟ್ಟಿಕೊಂಡಿರೋದು. ಅವರು ಕೂಡ ಅವ್ರ ಬದುಕು ಮಾಡ್ತಾರೆ, ನಾವು ನಮ್ಮ ಬದುಕು ಮಾಡ್ತೀವಿ. ನಮ್ಮ ಬದುಕಿಗೆ ಅವರು ಅಡ್ಡಿ ಅಲ್ಲ, ಅವರ ಬದುಕಿಗೆ ನಾವು ಅಡ್ಡಿ ಅಲ್ಲ ಅನ್ನುವಂಥ ಮನಸ್ಥಿತಿಗೆ ಬಂದರೆ ಅವರ ಪಾಡಿಗೆ ಅವರು ಸ್ವತಂತ್ರ, ನನ್ನ ಪಾಡಿಗೆ ನಾನು ಸ್ವತಂತ್ರ, ನನ್ನ ಬದುಕನ್ನು ನಾನು ಮಾಡ್ತೇನೆ, ಅವ್ರ ಬದುಕನ್ನು ಅವರು ಮಾಡಲಿ ಅನ್ನುವಂಥ ಮನಸ್ಥಿತಿಗೆ ಬಂದರೆ ಅದು ನಿರಂತರವಾದಂಥ ಸ್ವಾತಂತ್ರ್ಯ. ಅದರೊಳಗಡೆ ಒಂದು ಶಾಂತಿ ಇದೆ, ಅದರೊಳಗೊಂದು ಸೌಹಾರ್ದತೆ ಇದೆ, ಅದರೊಳಗೊಂದು ಮನಸ್ಸಿಗೆ ಬೇಕಾದಂಥ ಒಂದು ಉಲ್ಲಾಸ ಇದೆ, ಆಹ್ಲಾದ ಇದೆ. ಇಲ್ಲ ಅನ್ನುವುದನ್ನು ಕಲಿಯೋದಿದೆಯಲ್ಲ, ಅದರಂಥ ಸಂಕಷ್ಟಮಯ ಶಬ್ದ ಬೇರೆ ಯಾವುದೂ ಅಲ್ವೇ ಇಲ್ಲ. ಎರಡೂವರೆ ಅಕ್ಷರ ಇಲ್ಲ, ಎರಡೂವರೆ ಅಕ್ಷರ ನೋ, ಇಂಗ್ಲೀಷ್ನಲ್ಲಿ ಒಂದೇ ಅಕ್ಷರ, ಎನ್ ಓ ಎರಡು ಅಕ್ಷರ ಅನ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲಿ ತಪ್ಪು ತಿಳಿದ್ಬಿಡ್ತಾರೋ. ಒಂದು ಮಾತು ಓದಿದ್ದೆ ನಾನು ಭಾಳ ಚಿಕ್ಕವನಿದ್ದಾಗ, ಅದರಲ್ಲಿ ಪಾಲಿಸ್ಲಿಕ್ಕಾಗಲಿಲ್ಲ. ನೀವು ಒಳ್ಳೆಯವರಾದರೆ ಏನಾಗುತ್ತದೆ? ಒಳ್ಳೆಯವರಾದರೆ RAVINDRA JOSHI ಅನ್ನುವನೊಬ್ಬ ಇದ್ದ, ಆತ ತುಂಬ ಒಳ್ಳೆಯವನಿದ್ದ ಅಂತ ನಾವು ಹೋದ ಮೇಲೆ ಸಮಾಧಿಯ ಮೇಲೆ ಬರೆಯುತ್ತಾರೆ. ಅದಕ್ಕಿಂತ ಹೆಚ್ಚಿನದೇನೂ ಆಗೋದಿಲ್ಲ. ಹಾಗಾದರೆ ಏನು ಮಾಡಬೇಕು? ದಣಿಯಬಾರದು, ನಮಗಾಗಿ ಬದುಕುವುದನ್ನು ಕಲಿಯಬೇಕು, ಸ್ವಾರ್ಥಿಯಾಗಬಾರದು. ಆದರೆ ಸ್ವಂತದ ಬದುಕನ್ನು ಕಟ್ಟಿಕೊಳ್ಳಲಾರದೆ ಸಮಾಜವನ್ನು ಉದ್ಧಾರ ಮಾಡ್ತೀನಿ ಅಂತ ಹೋಗುವ ಪರಿ ಇದೆಯಲ್ಲ, ಒಳ್ಳೆಯವನಾಗುವ ಪರಿ ಇದೆಯಲ್ಲ, ಅದು ಜಾಣತನವಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ನಮಸ್ಕಾರ.